ನಮಸ್ಕಾರ ವೀಕ್ಷಕರೇ, ನಾಲೆಜ್ ಹೌಸ್ ಯೂಟ್ಯೂಬ್ ಚಾನಲ್ ತಮಗೆಲ್ಲ ಸ್ವಾಗತ. ನೀವು ದೂರ ಪ್ರಯಾಣ ಮಾಡಬೇಕಂದ್ರೆ ಹೆಚ್ಚಾಗಿ ಟ್ರೈನಲ್ಲೇ ಪ್ರಯಾಣ ಮಾಡ್ತೀರಾ. ಟ್ರೈನ್ ಬುಕ್ಕಿಂಗ್ ಮಾಡೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ನೋಡಿ, ಟ್ರೈನ್ ಬುಕ್ಕಿಂಗ್ ಮಾಡಬೇಕಂತಂದರೆ ನೀವು ರೈಲ್ವೆ ಸ್ಟೇಷನ್ ಬುಕ್ ಮಾಡ್ತೀರಾ. ಅಲ್ಲಿ ಹೋದರೆ ನಿಮಗೆ ಬೇಗ ಬುಕ್ಕಿಂಗ್ ಮಾಡಲ್ಲ, ಯಾಕಂದರೆ ಒಂದು ಫಾರ್ಮ್ ತೊಗೋಬೇಕು, ಫಿಲಪ್ ಮಾಡಬೇಕು, ಈ ರಗಳೆಲ್ಲ ಇರುತ್ತೆ. ನೀವೇ ಮೊಬೈಲಲ್ಲಿ, ಲ್ಯಾಪ್ಟಾಪಲ್ಲಿ, ಕಂಪ್ಯೂಟರಲ್ಲಿ ಟಿಕೆಟ್ ಬುಕ್ ಮಾಡಿದರೆ ಕೇವಲ ಹನ್ನೊಂದು ರೂಪಾಯಿ ಎಕ್ಸ್ಟ್ರಾ ಹೋಗುತ್ತೆ. ಅಷ್ಟರಲ್ಲಿ ಟಿಕೆಟ್ ಬುಕ್ ಮಾಡ್ಬೋದು, ಸರಳವಾಗಿ ಮಾಡ್ಬೋದು. ಯಾಕಂದರೆ ಈಗ ಭಾಳ ಸರಳವಾಗಿ ರೈಲ್ವೆ TICKET BOOKING ಮಾಡ್ಬೋದು ಅಂತ ಗೌರ್ಮೆಂಟ್ ಅನೌನ್ಸ್ ಮಾಡಿದೆ ಮತ್ತು ಈಸಿಯಾಗಿ ಆ್ಯಪಲ್ಲಿ ಬಿಟ್ಟಿದ್ದಾರೆ. ಅದು ಹೇಗೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ. ನೀವು ಹೊಸಬ್ರಾಗಿದ್ದರೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಳಬ್ರಾಗಿದ್ದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನೋಡಿ, ಟ್ರೈನ್ ಟಿಕೆಟ್ ಮಾಡಿ ಬುಕ್ಕಿಂಗ್ ಮಾಡ್ಬೇಕಂದ್ರೆ I R T C T ಅಂತ ವೆಬ್ಸೈಟ್ ಇದೆ. ನೋಡಿ, I R C T C ಅಂತ ಇದ್ರ ಮೇಲೆ ಹೋಗಿದ್ರೆ ಜಸ್ಟ್ ಸರ್ಚ್ ಮಾಡಿದರೆ ಈ ರೀತಿ ಓಪನ್ ಆಗುತ್ತೆ. I R C T C next generation ticket system ಅಂತ. ನೋಡಿ, ಇದು ಪಬ್ಲಿಕ್ ಲಾಗಿನಲ್ಲೇ ಇರುತ್ತೆ. ನಿಮಗೆ ಇದಕ್ಕೆ ಯಾವುದೇ ಸಿ ಎಸ್ ಸಿ I D ಆಯಿತು, ಬ್ರಾಹ್ಮಣ್ I D ಆಯಿತು, ಕರ್ನಾಟಕ I D ಆಯಿತು, ಯಾವ ಐ ಡಿನೂ ಬೇಕಾಗಿಲ್ಲ. ಇದ್ರ ಮೇಲೆ ಕ್ಲಿಕ್ ಮಾಡಿ ಈ ರೀತಿ ಓಪನ್ ಆಗುತ್ತೆ. ಯಾಕಂದರೆ ನೀವು ಅಲ್ಲಿ ಹೋಗಿ ಮಾಡಿದರೆ ಎಕ್ಸ್ಟ್ರಾ ದುಡ್ಡು ತೊಗೊತಾರೆ, ಅಲ್ಲಿ ಮಾಡಿಸ್ಬೋದು. ನಿಮ್ಗೆ ಗೊತ್ತಿದ್ದರೆ ಇನ್ನೂ ಸ್ವಲ್ಪ ಕಮ್ಮಿ ಹೋಗುತ್ತೆ ಅಂತ ಅಷ್ಟೇ. ಆಸಕ್ತಿ ಇದ್ದರೆ ನೀವು ಇದನ್ನು ಕೊನೆವರೆಗೂ ನೋಡಿದರೆ ನಿಮಗೆ ಯೂಸ್ ಆಗುತ್ತೆ. ಇದು ರೆಗ್ಯುಲರ್ ಅಡ್ಡಾಡ್ತಾರಲ್ಲ ಅವ್ರಿಗೆ ಯೂಸ್ ಆಗುತ್ತೆ. ನೋಡಿ, ಇಲ್ಲಿ ಈ ರೀತಿ ಕ್ಲಿಕ್ ಮಾಡಿದಾಗ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ಡೈರೆಕ್ಟ್ ಹೋಗಿ ಬರ್ಬೋದು ಮತ್ತು ಲಾಗಿನ್ ಮಾಡಿಕೊಂಡು ಬರ್ಬೋದು. ಇಲ್ಲಿ ನೋಡಿ, ಸೈಡ್ ಸೈಡ್ ತನ್ನ ಕ್ರಜರ್ ಕಾಣ್ತಾ ಇದೆಯಲ್ಲ, ನಿಮ್ಗೆ ತೋರಿಸ್ತಾ ಇದೆ ನೋಡಿ. ಈ ರೀತಿ ಇಲ್ಲಿ ಒಂದು ಬಾಕ್ಸ್ ಇದೆ ನೋಡಿ, ಈ ಬಾಕ್ಸಲ್ಲಿ ಕಾಣ್ತಾ ಇದೆಯಲ್ಲ, ಇದನ್ನ ಫಸ್ಟ್ ಕ್ಲಿಕ್ ಮಾಡಬೇಕಾಗುತ್ತೆ. ಇದನ್ನು ಜಸ್ಟ್ ಕ್ಲಿಕ್ ಮಾಡಿದರೆ ಈ ರೀತಿ ಲಾಗಿನ್ ಅಂತ ಬರುತ್ತೆ. ಇಲ್ಲಿ ಬಂದಿದೆ ಅಲ್ವಾ ಲಾಗಿನ್. ಈ ಲಾಗಿನ್ ಮೇಲೆ ಒಂದು ನೀವು ಫಸ್ಟ್ ಲಾಗಿನ್ ಮಾಡಬೇಕಾಗುತ್ತೆ. ಲಾಗಿನ್ ಮಾಡೋದು ಹೇಗೆ ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಈ ಲಾಗಿನ್ ಜಸ್ಟ್ ಕ್ಲಿಕ್ ಮಾಡಿ ಈ ರೀತಿ ಓಪನ್ ಆಗುತ್ತೆ. ಫಸ್ಟು ಯೂಸರ್ ನೇಮು ಪಾಸ್ವರ್ಡ್ ಇರಬೇಕಾಗುತ್ತೆ. ನೋಡಿ, ಇಲ್ಲಿ ರಿಜಿಸ್ಟ್ರೇಷನ್ ಅಂತ ಇದೆ. ಫಸ್ಟ್ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ನೋಡಿ, ಇದು ಪದೇ ಪದೇ ರಿಜಿಸ್ಟ್ರೇಷನ್ ಮಾಡೋ ಅವಶ್ಯಕತೆ ಇರಂಗಿಲ್ಲ. ಇಲ್ಲಿದೆ ನೋಡಿ ರಿಜಿಸ್ಟ್ರೇಷನ್ ಅಂತ. ಇದರಲ್ಲಿ ರಿಜಿಸ್ಟ್ರೇಷನ್ ಮಾಡಿದರೆ ನಿಮಗೆ ಈಸಿ ಆಗುತ್ತೆ ಟ್ರೈನ್ ಬುಕ್ಕಿಂಗ್ ಮಾಡೋದು. ಇದು ಪದೇ ಪದೇ ಇರಲ್ಲ, ಒಂದ್ಸಲ ಮಾತ್ರ ಮಾಡಿದ್ರೆ ಮುಗೀತು. ಇದ್ರ ಮೇಲೆ ರಿಜಿಸ್ಟ್ರೇಷನ್ ಜಸ್ಟ್ ಕ್ಲಿಕ್ ಮಾಡಿದರೆ ಈ ರೀತಿ ಬರುತ್ತೆ. ನೋಡಿ, ತೋರಿಸ್ತಾ ಇದೆ, ಈ ಥರ ಬಂದಿದೆ. ನಿಮ್ಮ ಹೆಸರು ಮತ್ತು ಒಂದು ಪಾಸ್ವರ್ಡ್ ಮತ್ತು ಅದೇ ಪಾಸ್ವರ್ಡ್ ಕನ್ಫರ್ಮ್ ಮತ್ತು ಟಿ ಇದು ನಿಮ್ಮ ಅದಕ್ಕೆ ನೋಡಿ name, password, confirm password, reference language English and Hindi, security question, ಯಾವುದೋ ಒಂದು ಕ್ವಶನ್ ಕೇಳುತ್ತೆ, what is your name ಅಂತ, ಅದನ್ನು ಹಾಕಬೇಕು. ಸೆಕ್ಯೂರಿಟಿ ಆನ್ಸರ್ ಕಂಟಿನ್ಯೂ ಕೊಟ್ಟರೆ ಮುಗೀತು. ಒಂದ್ಸಲ ಬುಕ್ಕಿಂಗ್ ಆಗಿಬಿಡುತ್ತೆ. ಒಂದ್ಸಲ ಬುಕ್ಕಿಂಗ್ ಮಾಡಿದರೆ ಮತ್ತೆ ಪರ್ಸನಲ್ ಡೀಟೇಲ್ಸ್ ಹಾಕಬೇಕು. ಇಲ್ಲಿ ಬೇಸಿಕ್ ಡೀಟೇಲ್ಸು ಇಲ್ಲಿ ಕೇಳಿದಲ್ಲ, ಇಲ್ಲಿ basic details, second personal details, ನಂತರ ಅಡ್ರೆಸ್, ಈ ಮೂರನ್ನು ಫಿಲಪ್ ಮಾಡಿದರೆ ನಿಮ್ಮದು ರಿಜಿಸ್ಟ್ರೇಷನ್ ಆಗೋಗುತ್ತೆ. ಸಿಂಪಲ್ ಇರುತ್ತೆ ರಿಜಿಸ್ಟ್ರೇಷನ್ನು. ಇದನ್ನು ಮಾಡಿದರೆ ಮಾತ್ರ ನಿಮಗೆ ಈಸಿಯಾಗಿ ಟ್ರೈನ್ ಬುಕ್ ಮಾಡ್ಬೋದು. ಇದು ಪದೇ ಪದೇ ಇರಲ್ಲ, ಪದೇ ಪದೇ ನೀವು ರಿಜಿಸ್ಟ್ರೇಷನ್ ಮಾಡ್ಬೇಕಂತ ಏನಿರಲ್ಲ. ಒಂದು ಸಲ ಮಾಡಿದರೆ ಮುಗೀತು. ಇದು ಕ್ಯಾನ್ಸಲ್. ಈಗ ನಾನು ಆಲ್ರೆಡಿ ರಿಜಿಸ್ಟ್ರೇಷನ್ ಮಾಡಿದ್ದೀನಿ, ಹೀಗಾಗಿ ನಾನು ಡೈರೆಕ್ಟ್ ಹೋಗಿ ಇಲ್ಲಿ ಲಾಗಿನ್ ಬರ್ತೀನಿ. ನೋಡಿ, ಸ್ವಲ್ಪ ಸರ್ವರ್ ಸ್ಲೋ ಇದೆ.
ಈ ರೀತಿ ಬಂದಾಗ ಇಲ್ಲಿ ನಮ್ಮ ಯೂಸರ್ ನೇಮ್ ಪಾಸ್ವರ್ಡ್ ಹಾಕಬೇಕಾಗತ್ತೆ. ನಾವು ಆಲ್ರೆಡಿ ಇಲ್ಲಿ ಕ್ರಿಯೇಟ್ ಮಾಡಿದರೆ, ಇಲ್ಲಿ ಲಾಗಿನ್ ಮಾಡಿದರೆ, ರಿಜಿಸ್ಟ್ರೇಷನ್ ಇಲ್ಲಿ ಮಾಡಿದ್ಮೇಲೆ ಇಲ್ಲಿ ಯೂಸರ್ ನೇಮ್ ಪಾಸ್ವರ್ಡ್ ಹಾಕಬೇಕು. ನಾನು ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಹಾಕ್ತಾ ಇದ್ದೀನಿ. ಇದು ನನ್ನ ಯೂಸರ್ ನೇಮ್ ಪಾಸ್ವರ್ಡನ್ನು ಹಾಕ್ತೀನಿ. ಒಂದು ಸಲ ಪಾಸ್ವರ್ಡ್ ಹಾಕಿದರೆ ಮತ್ತೆ ಹೊಳ್ಳಿ ಪದೇ ಪದೇ ಪಾಸ್ವರ್ಡ್ ಹಾಕೋ ಅವಶ್ಯಕತೆ ಇರಲ್ಲ. ಹಾಗೆ ಇಲ್ಲಿ ಕ್ಯಾಪ್ಚನ ಎಂಟ್ರಿ ಮಾಡಬೇಕು. ನೋಡಿ, D P J Y N L ಹಾಕಿ ಇಲ್ಲೇ ಸೈನ್ ಇನ್ ಅಂತ ಇರುತ್ತಲ್ಲ, ಜಸ್ಟ್ ಇದ್ರ ಮೇಲೆ ಸೈನ್ ಅಂತ ಕೊಡಬೇಕು. ಅವಾಗ ಮತ್ತೆ ಇಲ್ಲೇ ಬರುತ್ತೆ ನೋಡಿ. ಆಲ್ರೆಡಿ ನಾನು ಬುಕ್ ಮಾಡಿದ್ದೀನಿ ಟ್ರೈನ್ನ. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ಸೈಡು, ನಿಮ್ಗೆ ಇಲ್ಲಿ ಕಾಣ್ತಾ ಇದೆಯಲ್ಲ ಇಲ್ಲಿ. ಇದು ಫೆಬ್ರವರಿ ಎಂಟನೇ ತಾರೀಕಿಗೆ ನಾನು ಒಂದು ಟ್ರೈನ್ ಬುಕ್ ಮಾಡಿದ್ದೀನಿ. ಅದು ಆಗಿದ್ದರೆ ಯಾಕಂದ್ರೆ ನಮ್ಮ ರಿಜಿಸ್ಟ್ರೇಷನ್ ಒಳಗೆ ಅದು ಇರುತ್ತೆ, ಬುಕ್ ಆಗಿದ್ದನ್ನು ಚೆಕ್ ಮಾಡ್ಕೋಬೋದು. ಈಗ ನೆಕ್ಸ್ಟ್ ಮಾಡ್ತಾ ರಿಜಿಸ್ಟ್ರೇಷನ್ ಮಾಡ್ಬೇಕಾದ್ರೆ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಈಗ ಎಲ್ಲಿಂದ ತೊಗೊತಾ ಇದ್ದೀನಿ ನಾನು, ಹುಬ್ಬಳ್ಳಿಯಿಂದ ಇಲ್ಲಿ ಹೋಗ್ತಾ ಇದ್ದೇನೆ, ಹುಬ್ಬಳ್ಳಿ ಟು ಬೆಂಗಳೂರು. ಇಲ್ಲಿ ತೋರಿಸ್ತಾ ಇದ್ದೇನೆ ಹಾಗೆ, Bengaluru to Hubballi, Hubballi to Bengaluru. Just ತೋರಿಸ್ಕೊಂಡು ಇಲ್ಲಿ ಡೇಟ್ ಕೇಳುತ್ತೆ, ಒಂದು ಡೇಟ್ ತೊಗೊಳ್ಳೋಣ. ನಾವು ಜನವರಿ ಇದೆಯಲ್ಲ, ಸ್ವಲ್ಪ ಫೆಬ್ರವರಿಗೆ ಒಂದು ಐದನೇ ತಾರೀಕು ಅಥವಾ ಮೂರನೇ ತಾರೀಕು ಹಿಂಗೆ ತೊಗೊಳ್ಳೋಣ. ಒಂದು ಫೆಬ್ರವರಿ ಶುಕ್ರವಾರ ಎರಡನೇ ತಾರೀಕು ತೊಗೊಳ್ಳೋಣ. ನಂತರ ಇಲ್ಲಿ ಬರುತ್ತೆ, ಇಲ್ಲಿ ಆಲ್ ಕ್ಲಾಸ್ ಅಂತ ಇರುತ್ತೆ, ಅಲ್ಲಿ ಕಾಣ್ತಾ ಕಾಣ್ತಾ ಇದ್ದಾನ. ನಾವು ಆಲ್ ಕ್ಲಾಸ್ ಅಂತ ತೊಗೊಳ್ಳೋಣ. ಇಲ್ಲಿ ಜನರಲ್ ತತ್ಕಾಲ ಅಂತ ಇರುತ್ತೆ. ನೀವು ತತ್ಕಾಲಲ್ಲಿ ಮಾಡ್ತೀರಾ ಅಂತಂದರೆ ತತ್ಕಾಲಲ್ಲಿ ಕೂಡ ಮಾಡ್ಬೋದು. ಇಲ್ಲಿ lower berth, person disability, duty pass, Tatkal, premium Tatkal ಅಂತ ಇರುತ್ತೆ. ತತ್ಕಾಲಲ್ಲಿ ಕೂಡ ಮಾಡ್ಬೋದು. ನಾನು ಈಗ ಸದ್ಯಕ್ಕೆ ಜನರಲ್ ಮಾಡ್ತಾ ಇದ್ದೀನಿ. ಆವಾಗ ಇಲ್ಲಿ ಸರ್ಚ್ ಅಂತ ಇರುತ್ತೆ, ಇಲ್ಲಿ ಟ್ರೈ ಬುಕಿಂಗ್ ಅಂತಿದೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ ನೀವು, ಇಲ್ಲಿ ಸರ್ಚ್ ಅಂತಿದೆ ನೋಡಿ, ಇಲ್ಲಿ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಏನಿದೆ, ಟ್ರೈ ಬುಕಿಂಗ್ ಇನ್ ಆಸ್ತ ದಿಶಾ ಅಂತಿದೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ಜಸ್ಟ್ ಶೋ ಆಗುತ್ತೆ ಅದು. ಇದ್ರ ಮೇಲೆ ಏನು ಕ್ಲಿಕ್ ಮಾಡ್ಲಿಕ್ಕೆ ಹೋಗ್ಬಿಡಿ. ಇಲ್ಲಿ ಸರ್ಚ್ ಅಂತಿದೆಯಲ್ಲ, ಇಲ್ಲೇ ಕ್ಲಿಕ್ ಮಾಡಿ. ಇಲ್ಲಿ ಸರ್ಚ್ ಅಂತ ಕ್ಲಿಕ್ ಮಾಡಿದಾಗ ಈ ರೀತಿ ಅದು ಓಪನ್ ಆಗುತ್ತೆ. ಸ್ವಲ್ಪ ಸರ್ವರು ಸ್ಲೋ ಇರುತ್ತೆ ನೋಡಿ, ಓಪನ್ ಆಯಿತು. ಈ ರೀತಿ ಬರುತ್ತೆ. ಇಲ್ಲಿ ಎಲ್ಲ Hubballi to Bengaluru date, all classes, general, modify search ಅಂತಿದೆ. ಇಲ್ಲಿ ನಿಮಗೆ ಆ ತಾರೀಕಲ್ಲಿ ಎರಡನೇ ತಾರೀಕಿಗೆ ಯಾವೆಲ್ಲ ಟ್ರೈನ್ಗಳಿದ್ದಾವೆ ಅಂತ ಎಲ್ಲ ತೋರಿಸುತ್ತೆ. ಇಲ್ಲಿ ಇಲ್ಲೇ ಹೋಗ್ತಾ ಇದೆ ನೋಡಿ, ಒಂದ್ಸಲ ವೆಬ್ಸೈಟ್ ನೋಡ್ಕೊಳ್ಳಿ. ಈ ರೀತಿ ಎಲ್ಲ ಟ್ರೈನ್ ತೋರಿಸುತ್ತೆ. ಅವಾಗ ನಾವು ಯಾವ ಟ್ರೈನ್ಗೆ ಹೋಗ್ಬೇಕು ಆ ಟ್ರೈನ್ ನೋಡ್ಬೇಕು. ಇಲ್ಲಿ ನೋಡಿ, ಇಲ್ಲಿ ಪ್ಯಾಸೆಂಜರ್ ಟ್ರೈನ್ ಇದೆ, ಆರೂವರೆಗೆ ಹುಬ್ಬಳ್ಳಿ ಬಿಡುತ್ತೆ. ಇದೆ ಇಲ್ಲಿ ರೀಪ್ಲೇಸ್ ಅಂತ ಕೊಡಬೇಕು ಇದ್ರ ಮೇಲೆ. ಅಂದರೆ ಸ್ಲೀಪರ್ ಕೋಚು ಎಷ್ಟಿದಾವೆ ಅಂತ ಇದು ತೋರಿಸುತ್ತೆ. ಅಂದರೆ ಆ ಡೇಟಲ್ಲಿ ನಿಮ್ಗೆ ಹೋಗೋದಕ್ಕೆ ಯಾವೆಲ್ಲ ಟ್ರೈನು ಅವೈಲಬಲ್ ಇದ್ದಾವೆ ಅನ್ನೋ ಫೋರ್ ಡೀಟೇಲ್ಸು ಇಲ್ಲಿ ಬರುತ್ತೆ ನೋಡಿ. ಬಂತು ನೋಡಿ, ಎರಡನೇ ತಾರೀಕು ನಲವತ್ತೇಳು ಸೀಟ್ ಅವೈಲಬಲ್ ಇದೆ, ಮೂರನೇ ತಾರೀಕು ಮೂವತ್ತ್ಮೂರು ಸೀಟು, ರವಿವಾರ ಫುಲ್ ಆಗಿದೆ, ವೇಟಿಂಗ್ ಲಿಸ್ಟಲ್ಲಿದೆ. ಮೂರು ತಾರೀಕು ಇದೆ. ನಮಗೆ ಇಲ್ಲಿ ಬೇಕಾಗಿರೋದು ಫೆಬ್ರವರಿ ಎರಡನೇ ತಾರೀಕು. ನಿಮಗೆ ಜಸ್ಟ್ ಕ್ಲಿಕ್ ಮಾಡಿ ಮತ್ತೆ ಅವಾಗ ಇಲ್ಲಿ ಬುಕ್ಕಿಂಗ್ ಅಂತಿದೆ, ಕಾಣ್ತಾ ಇದೆಯಲ್ಲ. ಇಲ್ಲಿ ಟಿಕೆಟ್ ತೋರಿಸ್ತದೆ ರೇಟ್ ಎರಡುನೂರ ಎಂಬತ್ತು ರೂಪಾಯಿ ಟಿಕೆಟ್. ಈಗ ನೀವು ಅಲ್ಲಿ ಹೋಗಿ ಮಾಡಿದ್ರೆ ಎರಡುನೂರ ಎಂಬತ್ತು ರೂಪಾಯಿನೇ ಆಗುತ್ತೆ. ಇಲ್ಲಿ ಮೇಲೆ ಬುಕ್ ಬುಕ್ ಅಂತಿದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ ನೋಡಿ, ಓಪನ್ ಆಯಿತು ವೆಬ್ಸೈಟು. ಇಲ್ಲೇ ನಿಮ್ಗೆ ಕೇಳುತ್ತೆ, ನೀವು ಟೋಟಲ್ ಫೀಸ್ ಬಂದ್ಬಿಟ್ಟು ಇಲ್ಲಿ ಎರಡುನೂರ ಎಂಬತ್ತು ಅಂತ ತೋರಿಸ್ತಾ ಇದೆ. ಪೇರ್ ಫೀ ಫೀಸ್ ಬಂದು ಎರಡುನೂರ ಎಂಬತ್ತು. ಇಲ್ಲಿ ಪರ್ಸನ್ ಹೆಸರು ಹಾಕಬೇಕು, ನಿಮ್ಮ ಹೆಸರನ್ನು ಹಾಕಿ. ಜಸ್ಟ್ ಆಧಾರ್ ಕಾರ್ಡ್ ಅಂತೇನಿಲ್ಲ, ಹಂಗೆ ಹಾಕಿ ನಡೆಯುತ್ತೆ.
ಹೆಸರು ಹಾಕಿ ಇಲ್ಲಿ ಏಜ್ ಕೇಳುತ್ತೆ, ನಿಮ್ಮ ಏಜ್ ಹಾಕಿ. ಮತ್ತು ಜೆಂಡರ್ ಕೇಳುತ್ತೆ, ಮೇಲ್ ಅಂತ ಹಾಕಿ, ಗೊತ್ತಿದೆಯಲ್ಲ ಇದು. ಮತ್ತು ಯಾವ ಬರ್ತ್ ಬೇಕಂತ, ಅಪ್ಪರು ಮಿಡ್ಲು ಲೋಯರ್ ಬರ್ತ್ ಅಂತ ಕೇಳುತ್ತೆ. ನಿಮಗೆ ಯಾವ ಬರ್ತ್ ಬೇಕೋ ಅಂತ ತಗೊಳ್ಳಿ. ಲೋಯರ್ ಬರ್ತ್ ತೊಗೊಂಡ್ರೆ ಲೋಯರ್ ಅಂತ ಹಾಕ್ಬೋದು. ಎಷ್ಟು ಮಂದಿ ನೆಕ್ಸ್ಟ್ ಯಾರು ಹೋಗ್ತಾ ಇದ್ರೆ ಇಲ್ಲಿ ಆ್ಯಡ್ ಪ್ಯಾಸೆಂಜರ್ ಅಂತ ಇರುತ್ತೆ. ಎಷ್ಟು ಜನ ಬೇಕಾದರೂ ಇಲ್ಲಿ ಆ್ಯಡ್ ಮಾಡ್ಕೋಬೋದು. ಫಿಲಪ್ ಮಾಡಿ ಆ್ಯಡ್ ಪ್ಯಾಸೆಂಜರ್ ಕೊಡಿ. ತ್ರೀ ಇಂಟು ಸಿಕ್ಸ್ಟೀನ್ ಕ್ಯಾರೆಕ್ಟರ್ ಇಲ್ಲಿ ಹೆಸರು ಬರೀಬೇಕಂತ ಫಿಲ್ ಮಾಡಿ ಒಮ್ಮೆ ಅಂತ ಕೇಳುತ್ತೆ. ನಾನು ಜಸ್ಟ್ ಒಬ್ಬರದೇ ಇರೋದಕ್ಕೋಸ್ಕರ ಇದನ್ನು ಕ್ಯಾನ್ಸಲ್ ಮಾಡ್ತಾ ಇದ್ದೀನಿ. ಮತ್ತು ಇಲ್ಲಿ ನಮ್ಮ ಫೋನ್ ನಂಬರ್ ಬಂದಿರುತ್ತೆ. ನಾವು ಒಂದೇ ರಿಜಿಸ್ಟ್ರೇಷನ್ ಮಾಡ್ತೀವಲ್ಲ, ಅಲ್ಲೇ ಒಂದು phone number, email I D I D ಒಂದಿರುತ್ತೆ. ಇದಕ್ಕೆ ಅಂದರೆ ಇದು ಇದು ಯಾಕೆ ತೊಗೊಂತಾರೆ ಅಂತಂದರೆ, ಟಿಕೆಟ್ ಟಿಕೆಟ್ ಬುಕ್ ಆದಮೇಲೆ ಈ ಒಂದು ಇಮೇಲ್ I ಡಿಗೆ ಒಂದು ಪ್ರಿಂಟ್ಔಟ್ ಬರುತ್ತೆ, ಅಂದರೆ ಟಿಕೆಟ್ ಬುಕ್ ಆಗಿದ್ದು ಬರುತ್ತೆ. ಅದಕ್ಕೋಸ್ಕರ ಒಂದು ಇಮೇಲು ಮತ್ತು ಫೋನ್ ನಂಬರ್ ತೊಗೊಳುತ್ತೆ ತೊಗೊಳುತ್ತೆ ಇದು ಪದೇ ಪದೇ ಏನು ಕೇಳಲ್ಲ, ಒಂದ್ಸಲ ಬುಕ್ ಮಾಡಿ ಮುಗೀತು, ಆಟೋಮೆಟಿಕ್ ತಾನೇ ಫೆಚ್ ಫೆಚ್ ಆಗುತ್ತೆ. ಇಲ್ಲಿ ಇಲ್ಲಿ ಕೇಳುತ್ತೆ ಅದರ್ ರೆಫರೆನ್ಸ್ ಇದೆ, ಇಲ್ಲಿ ಬುಕಿಂಗ್ ಇದೇನು ಏನು ತೊಗೊಳಕ್ಕೆ ಹೋಗ್ಬೇಡಿ, ಬಿಟ್ಬಿಡಿ, ಏನು ಸಮಸ್ಯೆ ಇಲ್ಲ ಇದು. ಅಂದರೆ ಚಾಯ್ಸ್ ಮಾಡ್ಕೊಂಡು book only if the least one lower berth allotted ಅಂತ ಇದೆ, ಇದನ್ನ ತಲೆ ತಲೆ ಕೆಡಿಸ್ಕೊಂಡು ಅದರ್ ಪ್ರಿಫರೆನ್ಸ್ ಇದೆ, ಬಿಟ್ಬಿಡಿ ಇದನ್ನು. ಇಲ್ಲೇ ನೋಡಿ yes and accept the term and condition ಅಂತಿದೆ. ಇದು ಎಸ್ ಆರ್ ಕೊಡಿ, ಇಲ್ಲ ನೋ ಆರ್ ಕೊಡಿ. ಇನ್ಸೂರೆನ್ಸ್ ಬೇಕಾ ಅಂತ ಕೇಳುತ್ತೆ. ಇಲ್ಲಿ ನೋಡಿ, ಇಲ್ಲಿ ಮೂವತ್ತೈದು ರೂಪಾಯಿ ಇನ್ಸೂರೆನ್ಸ್ ಕೇಳ್ತಾರೆ. ಇಲ್ಲಿ ಕಾಣ್ತಾ ಇದೆಯಲ್ಲ, ಇಲ್ಲಿ ಇನ್ಸೂರೆನ್ಸ್ ಮೂವತ್ತೈದು ಪೈಸೆ, ಮೂವತ್ತೈದು ರೂಪಾಯಿ ಅಲ್ಲ, ಮೂವತ್ತೈದು ಪೈಸೆ ಇದೆ. ಬೇಕಂದರೆ ನೀವು ಇನ್ಸೂರೆನ್ಸ್ ಮಾಡಿಸ್ಬೋದು, ಬೇಡ ಅಂದ್ರೆ ಬಿಡ್ಬೋದು. ನಾನು ಇನ್ಸೂರೆನ್ಸ್ ತೊಗೊತಾ ಇಲ್ಲ. ಎಸ್ ಅಂತ ಕೊಟ್ಟರು ಅಷ್ಟೇ ತೊಗೊಳುತ್ತೆ, ಇಲ್ಲಾಂದ್ರೆ ಬಿಟ್ಟು ನಡೆಯುತ್ತೆ. ಏನು ಮೂವತ್ತೈದು ಪೈಸೆ ಭಾಳ ಅಷ್ಟಲ್ಲ. ಇಲ್ಲಿ ನೋಡಿ ಪೇಮೆಂಟ್ ಡೀಟೇಲ್ಸ್ ಕೇಳ್ತಾ ಇದೆ. ಪೇಮೆಂಟ್ ಯಾವ ಥರ ಮಾಡ್ತೀರಾ, ಯಾವ ಥರ ಕೊಡ್ತೀರಾ ಅಂತ ಕೇಳ್ತಾ ಇದೆ. ಫಸ್ಟ್ ಒನ್ನಲ್ಲಿ ಕ್ರೆಡಿಟ್, ಇದಕ್ಕೆ ಇದನ್ನು ಪೇಮೆಂಟ್ ಮಾಡಿದ್ರೆ ಹದಿನೈದು ರೂಪಾಯಿ ಎಷ್ಟಾಗುತ್ತೆ, ಮತ್ತು ಭೀಮ್ ಆ್ಯಪಲ್ಲಿ ಹೋದರೆ ಹತ್ತು ರೂಪಾಯಿ ಎಷ್ಟಾಗುತ್ತೆ ಅಂತ ಕೇಳ್ತಾ ಇದ್ದಾರೆ. ಇದು ಸೆಕೆಂಡ್ ಅಂತ ತೊಗೊಳ್ಳಿ ನೀವು. ಸೆಕೆಂಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಅಂದ್ರೆ ಹತ್ತು ರೂಪಾಯಿ ಆಗುತ್ತೆ. ಇಲ್ಲಿ ಕಂಟಿನ್ಯೂ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ ನೋಡಿ, ಇಲ್ಲಿ ಬಂತು ನೋಡಿ. ನೋಡಿ ಎರಡುನೂರ ಎಂಬತ್ತು ರೂಪಾಯಿ ಪ್ಲಸ್ ಜಿ ಎಸ್ ಟಿ ಹನ್ನೊಂದು ರೂಪಾಯಿ, ಎರಡುನೂರ ತೊಂಬತ್ತೆರಡು ರೂಪಾಯಿ ಆಯಿತು. ಅಂದರೆ ನಿಮಗೆ ಕೇವಲ ಹನ್ನೊಂದು ರೂಪಾಯಿ ಎಂಟು ಪೈಸೆ ಅಷ್ಟು ಮಾತ್ರ ಎಷ್ಟಾಗಿ ತಗೊಳುತ್ತೆ. ಮೂವತ್ತೈದು ರೂಪಾಯಿ ಇನ್ಸೂರೆನ್ಸ್ ಕಾಣ್ತಾ ಇದೆಯಲ್ಲ ಇಲ್ಲಿ ಈ ಸೈಡ್ ಗ್ಯಾಪಲ್ಲಿ ಕೇವಲ ಹನ್ನೆರಡು ರೂಪಾಯಿ ಮಾತ್ರ ನಿಮ್ಮದು ಹೋಗುತ್ತೆ. ಅಂದರೆ ಅಲ್ಲಿ ನೀವು ಟಿಕೆಟ್ ಬುಕ್ ಮಾಡ್ಕೋದು. ಈಗ ಇಲ್ಲಿ ಕ್ಯಾಪ್ಚನ ಎಂಟ್ರಿ ಮಾಡಬೇಕು. ಇಲ್ಲಿ ನೋಡಿ ಒ ಟಿ ಪಿ ಬರಲ್ಲ, ಏನೂ ಬರಲ್ಲ. ಇಲ್ಲಿ ಕ್ಯಾಪ್ಚನ ಎಂಟ್ರಿ ಮಾಡಬೇಕು. M H F U T four. ಇಲ್ಲಿ ಕಂಟಿನ್ಯೂ ಅಂತ ಕೊಡಿ. ನೋಡಿ ಇಲ್ಲಿ ಬಂತು ಪೇಮೆಂಟ್ ಆಪ್ಷನ್ ಬರುತ್ತೆ. ಇಲ್ಲಿ ಇಲ್ಲಿ ಪೇಮೆಂಟ್ ತೋರಿಸಿದೆ, ಇಲ್ಲಿ ಎರಡುನೂರ ತೊಂಬತ್ತೆರಡು ರೂಪಾಯಿ ಹದಿನೈದು ಪೈಸೆ. ಮತ್ತು ಇಲ್ಲಿ ಪೇಮೆಂಟು ಬುಕಿಂಗ್ ಅಂತ ಬಂತೆ. ಇಲ್ಲಿ ಮಲ್ಟಿಪಲ್ ಸರ್ವಿಸ್ ಅಂತಿದೆ, ಭೀಮ್ ಆ್ಯಪ್ ಅಂತಿದೆ. ಈ ಸೆಕೆಂಡ್ ಅಂತ ತೊಗೊಂಡ್ರೆ ಇಲ್ಲಿ ನೋಡಿ PHONE PAY ಬಂದ್ಬಿಡುತ್ತೆ. ಇಲ್ಲಿ PhonePe credit wallet U P I ಅಂತೇಳಿ ಫೋನ್ ಸೆಕೆಂಡ್ ಅಂತ ತೊಗೊಂಡು ಇಲ್ಲಿ PHONE PAY ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಬುಕ್ಕಿಂಗ್ ಅಂತ ಕೊಡಿ. ನೋಡಿ ಇಲ್ಲಿ ಪೇ PHONE PAY ಬಂತು ನೋಡಿ. ಸ್ಕ್ಯಾನ್ ಮಾಡಿ ಪೇಮೆಂಟ್ ಮಾಡಿದ್ರೆ ಮುಗೀತು, ಅದು ಬುಕ್ ಆದಂಗೆ. ಇಲ್ಲ ಸ್ಕ್ಯಾನ್ ಬೇಕಾದ್ರೆ ಸ್ಕ್ಯಾನ್ ತೊಗೊಂಡ್ರೆ ಸ್ಕ್ಯಾನ್ ತೊಗೊಳ್ಳಿ. ಸ್ಕ್ಯಾನ್ ಮಾಡಿದ್ರೆ ಮುಗೀತು. ಎಂಟು ನಿಮಿಷ ನಿಮ್ಗೆ ಟೈಮ್ ಇರುತ್ತೆ. ಇಲ್ಲಿ ಇಲ್ಲಿ ಕೊಟ್ಟಿದ್ದಾರಲ್ವ, ಎಂಟು ನಿಮಿಷ ನಿಮ್ಗೆ ಟೈಮ್ ಓಡ್ತಾ ಇದೆ. ಈ ಟೈಮಲ್ಲಿ ನೀವು ನಿಮ್ಮ ಕಡೆಯಿಂದ PHONE PAY ಮಾಡಿಸಿ, ನಿಮ್ಮ ಸ್ನೇಹಿತರ ಕಡೆಯಿಂದ ಬೇಕಾದ್ರೆ PHONE PAY ಮಾಡಿಸಿ ನಡೀತೆ, PHONE PAY ಆಗುತ್ತೆ. ಆಮೇಲೆ ಅದು ಟಿಕೆಟ್ ಬರುತ್ತೆ.
ಇದು ಒಂದು ಸಣ್ಣ ಮಾಹಿತಿ ಸ್ನೇಹಿತರೆ. ಈ ಒಂದು ಸಣ್ಣ ಮಾಹಿತಿ ನಿಮ್ಗೆ ಇಷ್ಟ ಆಯ್ತಲ್ಲ ನೋಡಿ, ಟ್ರೈನ್ ಬುಕ್ಕಿಂಗ್ ಮಾಡೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ಒಂದಷ್ಟಲ್ಲ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದೀನಿ. ಇದು ಟಿಕ್ಕಿಂಗ್ ಮಾಡಿ, ಯಾಕಂದರೆ ನಿಮಗೆ ಇದು ಯೂಸ್ ಆಗುತ್ತೆ. ಈ ಒಂದು ಸಣ್ಣ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಅಂತ ಇಂತಹ ಹಲವಾರು ವಿಡಿಯೋಗಳನ್ನು ನಾನಿಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೀವು ನೋಡ್ಬೋದು. ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ನಾನು ಮತ್ತೆ ಭೇಟಿ ಆಗ್ತೀನಿ.